ಸಮರ್ಥು ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸು.
ಮೂರನೇ ಕ್ಲಾಸು.
ಏ ಎಷ್ಟು ವರ್ಷದಿಂದ?
ಹತ್ತು ವರ್ಷ.
ಹತ್ತು ವರ್ಷದಿಂದ ಮೂರನೇ ಕ್ಲಾಸ್ ಅನ್ನು ಓದುತ್ತಿರುವಿಯಾ? ಮೊಟ್ಟೆ ಹೆಂಗಿಡುತ್ತೆ ಕೋಳಿ ತೋರ್ಸು.
ಕೂತ್ಕೊಂಡಿರ್ತದೆ.
ತೋರ್ಸು, ಕುತ್ಕೊಂಡು ಹೆಂಗಿರ್ತತೆ?
ಏಯ್ ಏಯ್ ಏಯ್, ನೀ
ಎಲ್ಲ ಎಲ್ಲ ಹೆಂಗಿರ್ತತೆ?
ಇನ್ನೊಂದ್ ಎರಡ್ ಸಲ ಕೂತ್ಕರ ಒಂದ್ ಮೊಟ್ಟೆ ಇಡಲ್ಲ.
ಮದ್ವೆ ಆಗಲ್ವಾ? ಯಾಕೆ?
ಏ ಆಗಲ್ಲ ಹೋಗತ್ಲಾಗೆ.
ಯಾಕೋ? ಏ ಏ ಸಮರ್ಥ ಬ್ರಿಲಿಯಂಟ್ ಆಕ್ಚುಲಿ. ನಿಮ್ಮ ಅಮ್ಮ ಎಲ್ಲಿ ಕೂತಿದಾರೋ?
ಅಲ್ಲಿ.
ಅಮ್ಮಂಗೆ ಎಷ್ಟು ತಲೆ ಇದೆ?
ಒಂದು.
ಅಮ್ಮನ್ ಪಕ್ಕ ಆಂಟಿ ಕೂತಿದಾರಲ್ಲ, ಅವ್ರಿಗೆ ಎಷ್ಟು ತಲೆ ಇದೆ?
ಎರಡು.
ನೀವು ಹುಡುಗರೇ ಗ್ರೇಟು, ನೀವೇ ಬುದ್ಧಿವಂತರು ಅಂತ ಆಡ್ತಿರ್ತೀರಲ್ಲ.
ಆ
ಒಂದ್ ಸಣ್ಣ ಪ್ರಶ್ನೆ ಕೇಳ್ತೀನಿ, ಯಾರನ್ನಾದ್ರೂ ಕರ್ಸೋ ನೋಡೋಣ ನಾನು.
ಯಾರೇ ನಿಮ್ಗೆಲ್ಲ ದೊಡ್ಡ ದೊಡ್ಡ ಹುಡುಗ್ರೆಲ್ಲ ಬೇಡ, ಚಿಕ್ಕ ಏ ಬಾಲ ಚಡ್ಡಿ ಅವನೆಲ್ಲ ಅವನೆಲ್ಲ ಅವನ್ ಬಲ ಇಲ್ಲಿ ನೀನು ಬಾಲ ಕೈ ಮುಕ್ಕಂದ್ ಯಾಕೆ ಬರ್ತಾ ಇದೆಯೇ?
ಹಾ,
ಬಾ ಬೈಲಿ ಬಾಲ ಓಡಿ, ಏನ್ ಬೆಳಗ್ಗೆ ಮಾಡೋ ಕಾಣ್ತಾನೆ.
ಸಂಸ್ಕಾರ ಕಣೋ ಅದು. ನೋಡ್, ನಮ್ಮ ಹುಡುಗಿರಾಗಿದ್ರೆ ಎಷ್ಟೊತ್ತಿಗೆ ಪಟ್ಟಂತ ಆರ್ ಬಂದಿರೋರು.
ಹೋಗಿ ಈ ಕಡೆಯಿಂದ ಹೋಗಿ ಪ್ಯಾಂಟ್ ಹಾಕ ಬರೋಗ್ ಹೋಗು. ಏ ಏನಿಲ್ಲ ಬಾಲ, ನಿದ್ದೆ ತೂಗುಡಿಸ್ತಾವ್ ನೀನು. ಏನ್ ನಿನ್ನ ಹೆಸರು?
ಸಮರ್ಥು.
ಆ ಏನ್ ಎನರ್ಜೆಟಿಕ್ ಆಗವನಪ್ಪ ಇವನು.
ಹಲೋ, ಓ ಓ ಏನ್ ನಿನ್ನ ಹೆಸರು?
ಸಮರ್ಥು.
ಸಮತು ಸಮರ್ಥು.
ಸಮರ್ಥ ಕಣೋ.
ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸು.
ಮೂರನೇ ಕ್ಲಾಸು.
ಏ ಎಷ್ಟು ವರ್ಷದಿಂದ?
ಹತ್ತು ವರ್ಷ.
ಹತ್ತು ವರ್ಷದಿಂದ ಮೂರನೇ ಕ್ಲಾಸ್ ಅನ್ನು ಓದುತ್ತಿರುವಿಯಾ?
ಹಾ,
ನಿನಗೀಗ ಎಷ್ಟು ವರ್ಷ?
ಹತ್ತು ವರ್ಷ.
ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸು.
ಎಷ್ಟು ವರ್ಷದಿಂದ?
ಹತ್ತು ವರ್ಷದಿಂದ.
ಲೇ ಸಮರ್ಥ, ಇಲ್ಲಿ ಬಾರ ಇಲ್ಲಿ. ಮೂರನೇ ಕ್ಲಾಸ್ ಹತ್ತು ವರ್ಷದಿಂದ ಓದ್ತಾ ಇದೀಯೇನೋ ನೀನು?
ಹಾ.
ನೀನ್ ಸಮರ್ಥನೆ ಕಣ. ಮೂರನೇ ಕ್ಲಾಸ್ ಆಗಕ್ಕೆ ನೀನ್ ಸಮರ್ಥವಾಗಿದೀಯ.
ಹಾ.
ಈಗ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಹಾ.
ಕೋಳಿ ಹೆಂಗ್ ಕೂಗ್ತತೆ?
ಕೂ ಕೂ ಕೂ.
ಇದ್ ಯಾವ ಊರ್ ಕೋಳಿಲೋ ಇದು?
ಈ ಕೋಳಿಗೆ ಒಂಚೂರು ಗಂಟು ಕಟ್ಕೊಬಿಟ್ಟದ, ನೀರ್ ಕೊಡಿ ಫಸ್ಟು.
ಕೋಗಿಲೆ ಹೆಂಗ್ ಕೂಗುತ್ತೋ?
ಕೂ ಕೂ ಕೂ.
ಕಾಗೆ ಹೆಂಗ್ ಕೂಗುತ್ತೋ?
ಕೂ ಕೂ ಕೂ.
ಏನ್ ನಿಮ್ಮೂರ್
ಬೆಕ್ ಹೆಂಗ್ ಕೂಗುತ್ತೋ?
ಬೆಕ್ಕ ಮ್ಯಾವ್ ಮ್ಯಾವ್ ಮ್ಯಾವ್.
ಹಾ, ಅಬ್ಬಾ ಸದ್ಯ ನಾನು ಎಲ್ಲಿ ಬೆಕ್ಕುನು ಕೂಕು ಅನ್ನುತ್ತೋ ಅನ್ಕೊಂಡೆ. ಈಗ ಮೊಟ್ಟೆ ತಿಂತೀಯಾ ನೀನು?
ಊ.
ಓ, ಮೊಟ್ಟೆ ತಿಂತೀಯಾ?
ಹ್ಮ್.
ನಾನ್ ವೆಜ್ ತಿಂತೀಯಾ?
ಇಲ್ಲ.
ಮೊಟ್ಟೆ ಮಾತ್ರ ತಿಂತೀಯಾ?
ಹ್ಮ್.
ಮೊಟ್ಟೆ ಎಲ್ಲಿಂದ ತರ್ತೀಯಾ?
ಕೋಳಿ ಆಗ್ತಾವಲ್ಲ.
ಹಾ, ಹೆಂಗಾಗ್ತವೆ ಮೊಟ್ಟೆಯ ಕೋಳಿ?
ನಂಗೆ ಗೊತ್ತಿಲ್ಲ.
ಏ, ಮೊಟ್ಟೆ ಹೆಂಗಿಡುತ್ತೆ ಕೋಳಿ ತೋರ್ಸು.
ಆ, ನಂಗೆ ಗೊತ್ತಿಲ್ಲ.
ಜೋಬನ ಆ ತೋರ್ಸು, ಕುತ್ಕೊಂಡು ಹೆಂಗಿರ್ತತೆ?
ಕೂತ್ಕೊಂಡಿರ್ತದೆ, ಕೂತ್ಕೊಂಡಿರ್ತದೆ.
ಏಯ್ ಏಯ್ ಏಯ್, ನೀ
ಎಲ್ಲ ಎಲ್ಲ ಹೆಂಗಿರ್ತತೆ?
ಇನ್ನೊಂದ್ ಎರಡ್ ಸಲ ಕೂತ್ಕರ ಅವ್ನು ಮೊಟ್ಟೆ ಇಡಲ್ಲ, ಸುಮ್ಮನಿರು.
ಅಲ್ಲ ಕಣೋ ಸಮರ್ಥ, ಬಾರೋ ಇಲ್ಲಿ. ಈಗ ನೀ ಒಂದೆರಡು ಪ್ರಶ್ನೆ ಕೇಳ್ತೀನಿ. ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯಾ?
Police man.
ಏನ್ರಪ್ಪ, ಯಾವ ಹುಡುಗನ್ ಕೇಳಿದ್ರು ಪೊಲೀಸ್ ಮ್ಯಾನ್ ಆಗ್ತೀನಿ ಅಂತ ಅಂತಾರೆ.
ನೋಡಕೊಳ್ಳ ಕಳ್ಳ ಇದ್ದಾನಲ್ಲ ಪೊಲೀಸು.
ಇಲ್ಲ, ಪೊಲೀಸ್ ಆದ್ಮೇಲೆ ಏನಾಗ್ತೀಯಾ?
ಇಲ್ಲ.
ಮದುವೆ ಆಗ್ತೀಯಾ?
ಮದ್ವೆ ಆಗಲ್ವಾ? ಯಾಕೆ?
ಏ ಆಗಲ್ಲ, ಹೋಗತ್ಲಾಗೆ.
ಯಾಕೋ ಮದ್ವೆ ಅಂದ್ರೆ ಈ ಲೆವೆಲ್ಗೆ ಜಿಗುಪ್ಸೆ ಯಾಕೋ ಬಂದಿದೆ ನಿನ್ಗೆ?
ನಾನು ಆಗಲ್ಲ.
ನೀನ್ ಆಗಲ್ವಾ? ಸರಿ ಆಯ್ತು.
ಇಲ್ಲ ಇಲ್ಲ, ಹಲೋ ವಾಣಿ, ವಾಣಿ ಅಕ್ಕ ಹೆಂಗವ್ರೆ?
ಏಯ್ ಯಾರು ಆಂಟಿ?
ಆ
ವಾಣಿ ಆಂಟಿ ಹೆಂಗವ್ರೆ?
ಚೆನ್ನಾಗವ್ರೆ.
ಇವನು ಒಬ್ನೇ ಚೆನ್ನಾಗವ್ರೆ ಅಂದಿದ್ದು, ಎಲ್ಲೋದ್ರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ನೋರು. ಓ ಆಯ್ತು.
ಈಗ ಸಮರ್ಥ, ಒಂದರಿಂದ ಹತ್ತು ಗಂಟ ಪಟ ಪಟ ಅಂತ ಎಣ್ಸೋ.
ಆ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಏ ಬರ್ಲಿ ಜೋರ ಚಪ್ಪಾಳೆ ಸಮರ್ಥಂಗೆ. ಏ ಏನೋ ನೀನ್ ಇಷ್ಟೊಂದು ಬ್ರಿಲಿಯಂಟು. ಇವಾಗ ಅದೇ ಒಂದು ಎರಡುನಾ ಇಂಗ್ಲಿಷಲ್ಲಿ ಎಣ್ಸು ಹತ್ರವರೆಗೂ.
ಒಂದು one two three four five six seven eight nine ten.
ಓಯ್ ಬರ್ಲಿ ಜೋರ ಚಪ್ಪಾಳೆ ಸಮರ್ಥಂಗೆ. ಏಯ್ ಸಮರ್ಥ ಸೂಪರ್ ಸೂಪರ್ ಕಣೋ ನೀನು. ಇವಾಗ ಅದನ್ನೇ ಹಿಂದಿಯಲ್ಲಿ ಹೇಳು.
ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ ದಸ್.
ಏ ಬರ್ಲಿ ಜೋರ ಚಪ್ಪಾಳೆ ಸಮರ್ಥಗೆ. ಇವಾಗ ಅ I E ಹೇಳು.
ಅ ಆ ಇ ಈ ಉ ಊ ರು ಎ ಎ I O O ಔ ಅ ಮ ಹ.
ಏ ಬರ್ಲಿ ಜೋರಾಗಿ ಚಪ್ಪಾಳೆ ಸಮರ್ಥಿಗೆ. ಈಗ ಈಗ ಒಂದ್ ಆನೆಗೆ ಎಷ್ಟು ತಲೆ ಇರುತ್ತೆ?
ಒಂದೇ, ಎರಡನಿಗೆ ಎರಡು, ಮೂರು, ನಾಲ್ಕು, ಐದು, ಆರು,
ಎರಡ್ ಆನೆಗೆ, ಮೂರ್ ಆನೆಗೆ, ನಾಲ್ಕು ಆನೆಗೆ, ಐದ್ ಆನೆಗೆ, ಆರ್ ಆನೆಗೆ. ಏ ಬರ್ಲಿ ಜೋರ ಚಪ್ಪಾಳೆ ಸಮರ್ಥಿಗೆ. ಏನ್ ಬ್ರಿಲಿಯಂಟ್ ಸರ್ ಇದಾನೆ ಇವನು. ಈಗ ಒಂದ್ ಒಂಟೆಗೆ ಎಷ್ಟು ತಲೆ ಇರುತ್ತೆ?
ಒಂದು, ವ- ಎರಡು, ಮೂರು, ನಾಲ್ಕು, ಐದು, ಆ- ಆರು.
ಎರಡ್ ಒಂಟೆಗೆ, ಮೂರ್ ಒಂಟೆಗೆ, ನಾಲ್ಕು ಒಂಟೆಗೆ, ಐದ್ ಒಂಟೆಗೆ, ಆರ್ ಒಂಟೆಗೆ. ಏ ಬರ್ಲಿ ಜೋರ ಚಪ್ಪಾಳೆ ಸಮರ್ಥ. ಏನ್ ಬ್ರಿಲಿಯಂಟ್ ಇದಾನೆ ಸರ್ ಇವನು. ಈಗ ಒಂದ್ ನಾಯಿಗೆ ಎಷ್ಟು ತಲೆ ಇರುತ್ತೆ?
ಒಂದು, ಎರಡು, ಮೂರು, ಅ- ನಾಲ್ಕು, ಆರು, ಐದು ಐದು, ಆರು,
ಎರಡ್ ನಾಯಿಗೆ, ಮೂರ್ ನಾಯಿಗೆ, ನಾಲ್ಕ್ ನಾಯಿಗೆ, ಐದು ನಾಯಿಗೆ, ಐದು ನಾಯಿಗೆ, ಆರ್ ನಾಯಿಗೆ. ಏ ಬರ್ಲಿ ಜೋರ ಚಪ್ಪಾಳೆ ಸಮರ್ಥ. ಬ್ಯೂಟಿಫುಲ್ ಕಣೋ ನೀನು. ಈಗ ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ ಇರುತ್ತೆ?
ಒಂದು, ಎರಡು,
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ, ಮೂರನೇ ಕ್ಲಾಸ್ ಮೇಸ್ಟ್ರಿಗೆ, ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ, ಐದನೇ ಕ್ಲಾಸ್ ಮೇಸ್ಟ್ರಿಗೆ, ಆರನೇ ಕ್ಲಾಸ್ ಮೇಸ್ಟ್ರಿಗೆ, ಏಳನೇ ಕ್ಲಾಸ್ ಮೇಸ್ಟ್ರಿಗೆ, ಎಂಟನೇ ಕ್ಲಾಸ್ ಮೇಸ್ಟ್ರಿಗೆ, ಒಂಬತ್ತನೇ ಕ್ಲಾಸ್ ಮೇಸ್ಟ್ರಿಗೆ, ಹತ್ತನೇ ಕ್ಲಾಸ್ ಮೇಸ್ಟ್ರಿಗೆ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹೇ ಬರ್ಲಿ ಜೋರ ಚಪ್ಪಾಳೆ ಸಮರ್ಥ್ಗೆ. ಏ ಸಮರ್ಥ ಬ್ರಿಲಿಯಂಟ್ ಕಣೋ ನೀನು. ನಿಮ್ ಕ್ಲಾಸ್ ಟೀಚರ್ ಹೆಸರೇನಾ?
ಚೈತ್ರ ಬಿಸು.
ಚೈತ್ರ ಮಿಸ್ನ ನಾಳೆಯಿಂದ ಚೈತ್ರ ಮಿಸ್ ಅಂತ ಕರಿಬೇಡ, ರಾವಣಿ ಮಿಸ್ ಅಂತ ಕರಿ, ಚೆನ್ನಾಗಿರುತ್ತೆ. ಈಗ ಇಲ್ಲಿ ಬಾಯ್ಲಿ, ನಮ್ಮ ಸಮರ್ಥ ಎಷ್ಟು ಬ್ಯೂಟಿಫುಲ್ ಆಗಿ ಹೇಳ್ತಾನೆ ಆನ್ಸರು. ನೀನು ಸ್ಮಾರ್ಟ್ ಬಾಯ್ ಕಣೋ. ಇಲ್ಲಿ ಅಂಕಲ್ ಕೂತಿದಾರಲ್ಲ, ಚೆನ್ನಾಗಿದ್ದಾರಾ? ಅವ್ರಿಗೊಂದು ಹ್ಯಾಂಡ್ಸಮ್ ಆಗಿದ್ದೀರಾ ನೀವು ಅಂತೇಳು.
ಅಚಪ್ ಆಗಿದ್ದೀರಾ?
ಏನಂದ್ರೆ
ಅಚಪ್.
ಅಂಕಲ್ಗೆ ಎಷ್ಟು ತಲೆ ಇದೆ?
ಹ್ಯಾಂಡ್ಸಮ್ ಆಗಿದ್ರೆ ಹ್ಯಾಂಡ್ಸಪ್ ಹ್ಯಾಂಡ್ಸಪ್ ಅಂತ ಅವನಲ್ಲ.
ಅಂಕಲ್ಗೆ ಎಷ್ಟು ತಲೆ ಇದೆ?
ಒಂದು,
ಆ ಪಕ್ಕದಲ್ಲಿ ಇನ್ನೊಂದು ಅಂಕಲ್ ಕೂತಿದಾರಲ್ಲ, ಅವ್ರಿಗೆ ಎಷ್ಟು ತಲೆ ಇದೆ?
ಎರಡು, ಎರಡು,
ಆ ಇರು ಏ ಏ ಸಮರ್ಥ ಬ್ರಿಲಿಯಂಟ್ ಆಕ್ಚುಲಿ. ನಿಮ್ಮ ಅಮ್ಮ ಎಲ್ಲಿ ಕೂತಿದಾರೋ?
ಅಲ್ಲಿ.
ಅಮ್ಮಂಗೆ ಎಷ್ಟು ತಲೆ ಇದೆ?
ಒಂದು,
ಅಮ್ಮನ ಪಕ್ಕ ಆಂಟಿ ಕೂತಿದಾರಲ್ಲ, ಅವ್ರಿಗೆ ಎಷ್ಟು ತಲೆ ಇದೆ?
ಎರಡು,
ಒಂದ್ ನಿಮಿಷ ಕಣೋ. ಏ ನನಗೆ ಎಷ್ಟು ತಲೆ ಇದೆ?
ಒಂದು,
ನಿನಗೆ ಎಷ್ಟು ತಲೆ ಇದೆ?
ಒಂದು, ಒಂದು,
ಅಣ್ಣಂಗೆ ಎಷ್ಟು ತಲೆ ಇದೆ? ಈಗ ಹೇಳು, ಒಂದನೇ ಕ್ಲಾಸ್ ಮೇಷ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು,
ಎರಡನೇ ಕ್ಲಾಸ್ ಮೇಷ್ಟ್ರಿಗೆ? ಮೂರನೇ ಕ್ಲಾಸ್ ಮೇಷ್ಟ್ರಿಗೆ?
ಮೂರು,
ನಾಲ್ಕನೇ ಕ್ಲಾಸ್ ಮೇಷ್ಟ್ರಿಗೆ?
ನಾಲ್ಕು,
ಒಂದ್ ನಿಮಿಷ ಇರು, ಬಾಯ್ಲಿ. ಏಯ್ ಸೂಪರ್ ಅವನು ಆಕ್ಚುಲಿ. ಇಲ್ಲಿ ನಿಂತಿದ್ದಾನ ಇರಲೇ ನೀನು, ನೀನೇನ್ ಪಾಸ್ ಮಾಡ್ಬಿಟ್ಟಿದ್ಯಾ ನೀನಲ್ಲಿ ಸೂಪರ್ ಆಗಿ ಅಂತ ಬಂದ್ಬಿಟ್ಟು ಹೇಳ್ಕೊಡಕ್ಕೆ ಸುಮ್ಮನೆ ನಿಂತ್ಕೊಳ್ಳಲೆ.
ಕರ್ಕ
ಇಲ್ಲಿ ಅವನಿಗೆ ಎಷ್ಟು ತಲೆ ಇದೆ?
ಒಂದು,
ಇವ್ರಿಗೆ ಎಷ್ಟು ತಲೆ ಇದೆ?
ಎರಡು, ಒಂದು, ಒಂದು,
ಇವ್ರಿಗೆ ಎಷ್ಟು? ಹ್ಮ್ ಈ ಕ್ಯಾಮ್ರಾಮನ್ ನಿಂತಿದಾರಲ್ಲ, ಅವ್ರು ಹ್ಯಾಂಡ್ಸಮ್ ಆಗಿದಾರಾ?
ಒಂದು, ಹ್ಮ್ ಒಂದು, ಒಂದು,
ಅವ್ರಿಗೆ ಎಷ್ಟು ತಲೆ ಇದೆ? ನನಗೆ ಎಷ್ಟು ತಲೆ ಇದೆ? ಈಗ ಹೇಳು, ಒಂದನೇ ಕ್ಲಾಸ್ ಮೇಷ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು,
ಎರಡನೇ ಕ್ಲಾಸ್ ಮೇಷ್ಟ್ರಿಗೆ? ಮೂರನೇ ಕ್ಲಾಸ್ ಮೇಷ್ಟ್ರಿಗೆ?
ಮೂರು,
Thank you. ಇಲ್ಲಿ ಬಾ, ಇಲ್ಲಿ ಬೋರು, ಇಲ್ಲಿ ಇಲ್ಲಿ ಬಾರೋ, ಇಲ್ಲಿ ಇಲ್ಲಿ ಬಾ, ಇಲ್ಲಿ.
ಇವತ್ತೆಲ್ಲ ಹೇಳಲ್ಲ ಅವನು, ನೀನು ಒಬ್ಳೇ ಹೇಳ್ಸು.
ಏ ಇರು ಇರು, ಏಯ್ ಇಲ್ಲೇ ನಿಂತ್ಕೊಳ್ಳೋ, ಇಲ್ಲೇ ನಿಂತ್ಕೊ. ಈ ಅಣ್ಣಂಗೆ ಎಷ್ಟು ತಲೆ ಇದೆ? ಈ ಅಣ್ಣಂಗ್ ಈ ಅಣ್ಣಂಗೆ ಎಷ್ಟು ತಲೆ?
ಒಂದು, ಒಂದು,
ಈ ಅಣ್ಣಂಗೆ ಎಷ್ಟು ತಲೆ? ಈಗ ಹೇಳು, ಒಂದನೇ ಕ್ಲಾಸ್ ಮೇಷ್ಟ್ರಿಗೆ ಎಷ್ಟು ತಲೆ?
ಹಾ ಒಂದು, ಎರಡು,
ಎರಡನೇ ಕ್ಲಾಸ್ ಮೇಷ್ಟ್ರಿಗೆ? ಮೂರನೇ ಕ್ಲಾಸ್ ಮೇಷ್ಟ್ರಿಗೆ?
ಮೂರು,
ಬಾರೋ ಇಲ್ಲಿ.
ಅವನ್ನ ಒಂದ್ ಕೆಲಸ ಮಾಡು, ದತ್ತು ತಕೊಂಡ್ ಹೋಗ್ಬಿಡು ಮನೆಗೆ. ಅವನ್ಗೆ ಹೇಳ್ಬಿಟ್ಟು ಆಮೇಲೆ ರೆಡಿ ಮಾಡಿ ಕಳ್ಸು. ಏನಂಟಿ ದತ್ತು ಕೊಡ್ತೀರಾ ನಿಮ್ಮ ಅಪ್ಪ ಮಗನ್ನ?
ಇರು, ಗುರುಜಿ ಬಂದಿಲ್ವಾ? ಗುರುಜಿ ಬಂದಿದ್.
ಹಾ, ಇಲ್ಲೇ ಗುರುಜಿ ಅನ್ಕೋ, ಧನಂಜಯ್ ಗುರುಜಿ.
ಆ ಗುರುಜಿಗೆ ಎಷ್ಟು ತಲೆ ಇದೆ? ಗುರುಜಿಗೆ ಎಷ್ಟು ತಲೆ ಇದೆ?
ಒಂದು,
ಒಂದು ತಲೆ ಅಲ್ವಾ? ನಮ್ಮ ಅಶೋಕಣ್ಣ ಅವ್ರಿಗೆ ಎಷ್ಟು ತಲೆ ಇದೆ?
ಒಂದು,
ನಮ್ಮ ಗಿಲ್ಲಿ ಅಣ್ಣಂಗೆ ಎಷ್ಟು ತಲೆ ಇದೆ?
ಒಂದು. ಗಿಲಿ ಅಣ್ಣಂಗೆ ಹ್ಮ್
ಅನಿಲ್ ಅಣ್ಣಂಗೆ ಎಷ್ಟು ತಲೆ ಇದೆ? ಅವ್ರಿಗೆ ಎಷ್ಟು ತಲೆ ಇದೆ?
ನೋಡ್ಬಿಟ್ಟು ಹೇಳೋದು ಒಂದಿದದ ಇಲ್ವಾ ಅಂತ. ಅದ್ ಹಂಗೆ ನಿಂತ್ಕೊಂಡು ಹೇಳಿದ್ರು ಆಯ್ತತ್ತಾನೆ.
ಒಂದು,
ಇಲ್ಲಿ ಬಾರೋ ಇಲ್ಲಿ. ಇವನು ನಿಂತನೇ ಗುಂಡ್ಗುಂಡಕ್ ಚೆನ್ನಾಗಿದ್ದಾನಲ್ವಾ?
ಹ್ಮ್ ಒಂದು,
ಅವನಿಗೆ ಎಷ್ಟು ತಲೆ ಇದೆ ನೋಡು. ಇವಾಗ ಹೇಳ್ತಾನ ಅವನು ಆಕ್ಚುಲಿ. ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು,
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ?
ಇವತ್ತೆಲ್ಲ ಜಾಗರಣೆ ಮಾಡಿಸ್ತಾನೆ, ಹುಷಾರಾಗಿರು. ಏನ್ಲಾ ಅಲ್ಲಿ ಬೇರೆ ಬಿಡು, ಅಲ್ಲು ಅಲ್ಲು ಬೇರೆ ಬಿಡ್ತಾನೆ.
ಶಿವಂಗೆ ಎಷ್ಟು ತಲೆ ಇದೆ? ಇರಿರು, ಶಿವಂಗೆ ಎಷ್ಟು ತಲೆ ಇದೆ?
ಒಂದು,
ಗಣಪತಿಗೆ ಎಷ್ಟು ತಲೆ ಇದೆ?
ಒಂದು,
ಷಣ್ಮುಖಂಗೆ ಎಷ್ಟು ತಲೆ ಇದೆ?
ಒಂದು,
ಆ ಪಾರ್ವತಿಗೆ ಎಷ್ಟು ತಲೆ ಇದೆ?
ಒಂದು, ಒಂದು,
ಗಂಗೆಗೆ ಎಷ್ಟು ತಲೆ ಇದೆ? ಹೀಗ್ ಕರೆಕ್ಟಾಗಿ ಹೇಳ್ತಾನ ಅವನು. ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು, ಎರಡು.
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ?
ಚೆನ್ನಾಗಿದೆ.
ಲವ್ ಓಲ ಸುಮ್ಗೆ ಲವ್ ಹೋಗತ್ತಾಗೆ ಬಂದವನೇ ಇಲ್ಲಿ ಬಾಲ ಇಲ್ಲಿ.
Thanks ಕಣೋ. ಏ ಸಮರ್ಥ, ಮೂರನೇ ಕ್ಲಾಸಲ್ಲೇ ಇರೋ ನೀನು. ಹ್ಮ್
ಮೂರ್ ಓ- ಹೋಗ ನಮ್ಗೆಲ್ಲ ತಲೆ ಕೆಡ್ಸಾಕ್ಬಿಟ್ ನಮ್ಮನ್ನ.
ಗೊತ್ತಾಯ್ತಾ?
ಆ
ಇಲ್ಲೇ ಗೊತ್ತಾಯ್ತಾ? ಇದೇ ಜಾಗದಲ್ಲಿ ನಮ್ಮ ಹೆಣ್ಮಕ್ಳು ಯಾರಾದ್ರೂ ಇದ್ದಿದ್ರೆ ಫಸ್ಟ್ ಅಟೆಂಪ್ಟ್ ಅಲ್ಲೇ ಪಾಸ್ ಆಗಿರ್ತಿದ್ದೋ.
ಅಯ್ಯಯ್ಯೋ,
ಹಾ.
ಯಾರು ಯಾರು ಫಸ್ಟ್? ಆ ಕೂತ್ಕೋ, ಆಯ್ತು ಪುಟ್ಟಿ ಕೂತ್ಕೋ. ಅಲ್ಲಿ ಯಾರ ಕೈಲಿ ಹೇಳಿಸ್ಕೊ ಬಂದ್ಬಿಡ್ತಾಳೆ.